ಬಲವಂತದ ಭೂ ಸ್ವಾಧೀನವನ್ನು ಕೈ ಬಿಡಬೇಕು ಅಂತ ಕಳೆದ 1018 ದಿನಗಳಿಂದ ಚನ್ನರಾಯಪಟ್ಟಣ ಹೋಬಳಿಯ ರೈತರು ಚನ್ನರಾಯಪಟ್ಟಣ ನಾಡು ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಯಾರೂ ಕೂಡ ಸೀರಿಯಸ್ ಆಗಿ ಸರ್ಕಾರಗಳು ಇದನ್ನ ಬೇಡಿಕೆಯನ್ನು ಪರಿಗಣಿಸ್ತಾ ಇರೋದು ಬಹಳ ದುಃಖಕರವಾದದ್ದು. ಇತ್ತೀಚೆಗೆ ಮುಖ್ಯಮಂತ್ರಿಗಳು ತಮ್ಮ ಅಧ್ಯಕ್ಷತೆಯಲ್ಲಿ ಸಭೆ ಕರೆದು ಅಧಿಕಾರಿಗಳ ಜೊತೆ ಮಾತಾಡಿ ನಿಮ್ಮ ಪರವಾಗಿ ಮಾತಾಡ್ತೀನಿ, ಸಂಕ್ರಾಂತಿ ಒಳಗೆ ಒಂದು ಸಭೆ ಕರಿತೀನಿ ಅಂತ ಹೇಳಿದ್ರು. ಸಂಕ್ರಾಂತಿ ಮುಗೀತು, ಆದರೂ ಕೂಡ ರೈತರನ್ನ ಸಭೆ ಕರೀತಕ್ಕಂಥ ಯಾವುದೇ ಪ್ರಯತ್ನವನ್ನ ಈ ಸರ್ಕಾರ ಮಾಡ್ತಾ ಇಲ್ಲ. 1018ನೇ ದಿನದ ಧರಣಿಗೆ ಇವತ್ತು ನಾವೆಲ್ಲರೂ ಕೂಡ ಬಂದಿದ್ದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಮಟ್ಟದ ನಿಯೋಗ ಇವತ್ತು ತೀರ್ಮಾನ ಮಾಡಿದ್ದೀವಿ. ಏನು ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳೇ, ವಿಧಾನಸೌಧದಲ್ಲಿ ತಮ್ಮ ಅಧ್ಯಕ್ಷತೆಯಲ್ಲಿ ನಡೆದ ತೀರ್ಮಾನದ ಪ್ರಕಾರ ತಕ್ಷಣದಲ್ಲಿ ಸಭೆ ಕರೆದು 1777 ಎಕರೆ ಪೂರ್ಣವಾಗಿ ಭೂಸ್ವಾಧೀನದ ಪ್ರಕ್ರಿಯೆಯಿಂದ ಕೈ ಬಿಡ್ತೀನಿ ಅಂತೇಳಿ ಪ್ರಕಟಣೆ ಮಾಡಬೇಕು. ಇದಕ್ಕೆ ನೀಡ್ತಾ ಇರ್ತಕ್ಕಂಥ ಅಂತಿಮ ಗಡುವು ಇದು. ಅಕಸ್ಮಾತ್ ನೀವು ತಕ್ಷಣದಲ್ಲಿ ಸಭೆ ಕರೆದು ಈ ಅಂತಿಮ ಗಡುವನ್ನು ಕೂಡ ನಿರ್ಲಕ್ಷ್ಯ ಮಾಡಿದ್ದೇ ಆದರೆ ಫೆಬ್ರವರಿ 10ನೇ ತಾರೀಕು ಅನಿರ್ದಿಷ್ಟಾವಧಿ ಧರಣಿಗೆ ನಾವು ಬರ್ತಾ ಇದ್ದೀವಿ. ಸಾವಿರಾರು ಜನ ರೈತರ ಜೊತೆಲಿ ಬರ್ತಾ ಇದ್ದೀವಿ. ಭೂ ಸ್ವಾಧೀನ ತೀರ್ಮಾನವನ್ನ ರೈತರ ಪರವಾಗಿ ರದ್ದು ಮಾಡಿಕೊಂಡೆ ನಾವು ಬೆಂಗಳೂರಿಂದ ವಾಪಸ್ ಬರಬೇಕಾಗ್ತದೆ. ಅಂತ ಒಂದು ಅವಕಾಶ ಕೊಡಬಾರ್ದು ಅಂತ ಹೇಳಿದ್ರೆ ನೀವು ತಕ್ಷಣದಲ್ಲಿ ಚನ್ನರಾಯಪಟ್ಟಣ ರೈತರ ಪರವಾದಂತ ಒಂದು ತೀರ್ಮಾನವನ್ನು ಮಾಡಬೇಕು, ಭೂ ಸ್ವಾಧೀನನ ಸಂಪೂರ್ಣ ಕೈ ಬಿಡಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ.